ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ನಮಸ್ತೆ ವೀಕ್ಷಕರೇ, Savayava Raitha YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಬಂದಿದ್ದೇವೆ ನಮ್ಮ ಸ್ನೇಹಿತರಾದ DK Ravi alias Patel Ravi ಅವರ ತೋಟಕ್ಕೆ, ಅವರ ಊರಿಗೆ ಬಂದಿದ್ದೀವಿ. ಅವರ ತೋಟಕ್ಕೆ ಬಂದಿದ್ದೀವಿ. ಮತ್ತು ಅವರು ಟಗರು ಸಾಕಾಣಿಕೆ ಮಾಡಿದ್ದಾರೆ, ಅದ್ರ ಬಗ್ಗೆ ಅವ್ರನ್ನೇ ಕೇಳೋಣ, ಅವ್ರ ಪರಿಚಯ ಮಾಡ್ಕೊಳ್ಳೋಣ, ಅವ್ರು ಯಾವ ಥರ ಕೃಷಿ ಮಾಡ್ತಾಯಿದ್ದಾರೆ, ಅವ್ರು ಯಾವ ಥರ ಟಗರು ಸಾಕಾಣಿಕೆ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ರವಿ ಸರ್ ಮಾತಾಡಿ. ಇವರು ಬ್ಯಾಂಕ್ ಕೆಲಸನ ಬಿಟ್ಟು ಬೆಂಗಳೂರಿಂದ ಹಳ್ಳಿಗೆ ಬಂದು ಕೃಷಿಯಲ್ಲಿ ಏನಾದ್ರು ಸಾಧನೆ ಮಾಡಬೇಕು ಅಂತ ಬಂದಿದ್ದಾರೆ. ಸೊ ಇವ್ರ ಬಗ್ಗೆ, ಈ ಕೃಷಿ ಯಾವ ಥರ ಮಾಡ್ತಿದ್ದಾರೆ ಅದ್ರ ಬಗ್ಗೆ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಹೇಳಿ DK ಅವರೇ, ಏನೇನು ಮಾಡ್ತಾ ಇದ್ದೀರಾ, ಟಗರು ಸಾಕಾಣಿಕೆ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ. ಸರ್, ಇದು ಯಾವ ಊರು ಬರುತ್ತೆ ಸರ್, ಮತ್ತೆ ಇದ್ರ ಅಡ್ರೆಸ್ ವಿಳಾಸ ತಿಳಿಸ್ತೀರಾ?
ಇದು ದೇವರಕನಸಂದ್ರ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ ಬರುತ್ತೆ.
ಮಾಡ್ತಾ ಇದ್ದೀರಾ, ಇವೆಲ್ಲ ಯಾವ ಊರು ತಳಿಗಳು?
ಇದು ಅಮೀನಗಡ ಮರಿ.
ಓಕೆ.
ಅಮೀನಗಡ ಎಳಗ ಅಂತ, ನಾರ್ತ್ ಕರ್ನಾಟಕ ಮರಿ.
ಎಷ್ಟು ಬಿತ್ತು ಒಂದು ಮರಿಗೆ, ಮತ್ತೆ ಎಷ್ಟು ದಿನ ಆಯ್ತು ತಂದು ಮರಿಗಳನ್ನ?
ಈ ಸರಿ 11,000 ಬಿದ್ದಿದೆ ಮರಿ ಪರ್ ಹೆಡ್.
ಓಕೆ.
ತಂದಾರೆ ಒಂದು 3 ತಿಂಗಳಾಯ್ತು ಇಲ್ಲಿಗೆ.
ಓಕೆ, ಎಷ್ಟು ದಿನ ಸಾಕ್ತೀರಾ ಮರಿಗಳನ್ನ?
10 ತಿಂಗಳು 11 ತಿಂಗಳು ಮರಿ, ಅಂದರೆ ವರ್ಷದ ಲೆಕ್ಕ, ಬಕ್ರೀದಿಂದ ಬಕ್ರೀದಿಗೆ.
ಮೇವೇನೇನು ಕೊಡ್ತೀರಾ ಸರ್?
ಮೇವು ರೆಗ್ಯುಲರ್ ಫೀಡು, ರಾಗಿ ಹುಲ್ಲು, ಜೋಳ.
ಓಕೆ.
ಅದು ಬಿಟ್ಟರೆ ಇವಾಗ ಫೀಡ್ಸ್ ಅಂತ ಜೋಳ, ಹಿಂಡಿ, ಕಡಲೆ ಒಟ್ಟು, ಕಡಲೆಪುರಿ ಈ ಥರ.
ಓಕೆ, ಅದು ಬಿಟ್ಟರೆ ಬೇರೆ ಏನು ಒಣ ಡ್ರೈ ಫುಡ್ ಎಲ್ಲ ಸೇರಿಸಿ ಅಷ್ಟೇ ಕೊಡೋದು?
ಅಂದರೆ
ಅದು ಬಿಟ್ಟರೆ ಬೇರೆ ಏನೇನು ಕೊಡ್ತೀರಾ ಮೇವು?
ಬೇರೆ ಏನಿಲ್ಲ, ರಾಗಿ ಹುಲ್ಲು ಇಲ್ಲ ಜೋಳ ಎರಡೇನೆ. ಅದ್ರ ಜೊತೆ ಕಾನ್ಸಂಟ್ರೇಷನ್ ಫೀಡ್ಸು, ಫೀಡು, ಜೋಳ, ಹಿಂಡಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ ಬೆಳಗ್ಗೆ ಒಂದು ಟೈಮ್.
ಈ ಟೋಟಲ್ ಎಷ್ಟು ಮರಿ ಸಾಕಿದ್ದೀರಾ ನೀವು?
ಇವಾಗ 32 ಇದೆ ಟಗರಿದು.
32 ಟಗರಿದೆಯಾ?
32 ಇದೆ.
ಓಕೆ, ಇದ್ರ ಬಗ್ಗೆ ನಮ್ಮ ರೈತರಿಗೆ ಯಾವ್ಯಾವ ಥರ ಏನೇನು ಸಮಸ್ಯೆಗಳಾಗ್ಬೋದು ಮತ್ತು ಇದರಿಂದ ಏನೇನು ಅಡ್ವಾಂಟೇಜು, ಎಷ್ಟು ಲಾಭ ಗಳಿಸ್ಬೋದು, ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ತಿಳ್ಸ್ಕೊಂಡು ಕೊಡಿ.
ಸಮಸ್ಯೆ ಅಂದ್ರೆ ಫಸ್ಟ್ ಸಮಸ್ಯೆನೇ ಮರಿ ತಗೊಳ್ಳೋದು.
ಹ್ಞೂ ಹ್ಞೂ ಹೇಳಿ ಹೇಳಿ.
ಮರಿ ಯಾವಾಗ 3,000ಕ್ಕೆ ಸಿಗ್ತಿತ್ತು, 6,000ಕ್ಕೆ ಸಿಗ್ತಿತ್ತು. ಇವಾಗ 10,000, 12,000, 15,000 ತನಕ ಮರಿಗೆ ಕೊಡಬೇಕು.
ಓಕೆ
ಮರಿ ಲಾಭ ಬರೋ ರೇಷಿಯೋನೇ ಕಡಿಮೆ ಇವಾಗ. ಇವಾಗ ಏನಾದರೂ ಸ್ಟಾರ್ಟ್ ಮಾಡ್ತೀವಿ ಟಗರು ಸಾಕೋದು ಅಂತಂದ್ರೆ ಇದು ತುಂಬಾ ಕಷ್ಟ ಇವತ್ತಿನ ಲೆಕ್ಕದಲ್ಲಿ.
ಓಕೆ.
ಅವಾಗಿತ್ತು ಒಂದು 5-6 ವರ್ಷದಿಂದ ಇತ್ತು ಒಳ್ಳೆ ಲಾಭ.
ಹ್ಞೂ
ಇವಾಗೆಲ್ಲ ಅಂತ ಲಾಭ ಏನಿಲ್ಲ. ಅಂತಂದ್ರೆ ತೋಟ ಮಾಡಿರೋರು ಗೊಬ್ಬರಕ್ಕೋಸ್ಕರ ಸಾಕಿದ್ರೆ ಒಳ್ಳೇದಷ್ಟೇ.
ಓಕೆ.
ಇದ್ರಲ್ಲಿ ಏನಾದ್ರೂ ಬಂದು ಹೊಸದಾಗಿ ಬೆಂಗಳೂರಿಂದ ಬಂದು ಶೆಡ್ ಮಾಡ್ತೀನಿ, ಲಾಭ ಮಾಡ್ತೀನಿ, ಇದನ್ನೇ ದೊಡ್ಡ ಇದು ಮಾಡ್ಕೋತೀನಿ ಅಂತಂದ್ರೆ ಸ್ವಲ್ಪ ಕಷ್ಟ ಇವತ್ತಿಗೆ ಲೆಕ್ಕದಲ್ಲಿ.
ಯಾವ ಥರ ಕಷ್ಟ ಆಗ್ತಿದೆ, ಏನು ಸಮಸ್ಯೆಗಳೇನೇನು ಬರ್ತಾ ಇದೆ ಮತ್ತು ಯಾವ ಇದ್ರ ರೋಗಗಳು?
ಫಸ್ಟ್ ಕಷ್ಟ ಅಂತಂದ್ರೆ ಇಲ್ಲಿಗೆ ನಮ್ಮಲ್ಲಿಗೆ ಮರಿ ತರೋದೇ ಕಷ್ಟ. ಮರಿಗೆ 10,000, 11,000, 12,000 ಮರಿಗೆ ಬೀಳುತ್ತೆ ಮರಿಗಳಿಗೆ.
ಯಾವುದು ಎಳಗಾ ಮರಿಗಳಿಗ? ಓಕೆ.
3 ತಿಂಗಳು 4 ತಿಂಗಳು ಮರಿಗಳಿಗೆ. ಅಲ್ಲೋದ್ರೆ ಕಡಿಮೆ ದುಡ್ಡಿಗೆ ಮರಿ ಸಿಗಲ್ಲ.
ಅಂದರೆ ಆ ಬಾಡಿಗೆ ಎಲ್ಲ ಸೇರಿಸಿ 11,000 ಬೀಳ್ತಾ ಯಾವ ಥರ?
ಇದು ನಮ್ದು ಬಾಡಿಗೆಲ್ಲ ಸೇರ್ಸಿ 11,000 ಬಿದ್ದಿರೋದು ಈ ಸರಿ.
ಓಕೆ
ಅದೇ ಒಂದು ಅವರೇಜ್ ಮರಿ ತಗೋಬೇಕು ನೀವು ಅಂತಂದ್ರೆ 9-10 ಸಾವಿರ, 11,000 ಇರಲೇಬೇಕು. ಅದ್ರ ಕಡಿಮೆ ಮರಿ ಸಿಗಲ್ಲ, ಅಂತ ಚೆನ್ನಾಗಿರೋ ಮರಿ ಸಿಗಲ್ಲ.
ಓಕೆ
ಮರಿ ಹೆವಿ ಡಿಮ್ಯಾಂಡ್ ಆಗ್ಬಿಟ್ಟೈತಿ ಇವಾಗ. ಅದು ಫಸ್ಟು.
ಓಕೆ
ಅಷ್ಟಕ್ಕೆ ತಂದು ನಾವು ಎಷ್ಟಕ್ಕೆ ಮಾರೋದಕ್ಕಾಗುತ್ತೆ, ಈ ಫೀಡ್ಸ್ಗಳು ಹಾಕಿ ಈ ಹುಲ್ಗಳು ಹಾಕಿ ಅನ್ನೋದು ದೊಡ್ಡ ವಿಷಯ.
ಓಕೆ.
ಯಾರಿಗಿದು ಒಳ್ಳೆ ಲಾಭ ಅಂತಂದ್ರೆ ಕುರಿ ಸಾಕಿ ಬ್ರೀಡಿಂಗು ಮಾಡಿ ಅವರೇ ಒಂದಷ್ಟು ಮಾಡೋರಿಗೆ ಒಳ್ಳೆ ಲಾಭ ಹೊರತು ಮರಿ ತಂದು ಮರಿ ಮಾರಿ ಲಾಭ ಮಾಡ್ತೀನಿ ಸ್ವಲ್ಪ ಕಷ್ಟ ಅಂತ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ
ಹೆಚ್ಚು ಲಾಭ ಸಿಗಲ್ಲ ಅನ್ಕೊಂಡಂಗೆ.
ಓಕೆ.
ಈಗ ಏನಂತಾರೆ,
ಹೆಚ್ಚು ಲಾಭ ಅಂದರೆ ನಿಮ್ಮ ಪ್ರಕಾರ ಎಷ್ಟು ಲಾಭ ಸಿಗುತ್ತೆ ಇವಾಗ ಒಂದೊಂದು ಮರಿಗೆ? ಎಲ್ಲ ಖರ್ಚೆಲ್ಲ ಕಳೆದು ಎಷ್ಟು ಉಳಿಯುತ್ತೆ ನಿಮ್ಮ ಅನುಭವದ ಪ್ರಕಾರ?
ಈಗ ಲೇಬರ್ it ಮಾಡ್ತೀನಿ ಅಂತಂದ್ರೆ ಲೇಬರ್ it ಏನಾದ್ರು ಮಾಡಿದ್ರೆ ಇದರಲ್ಲಿ ಸಿಗೋದು ತುಂಬಾ ಕಡಿಮೆ.
ಹ್ಞೂ
ಈಗ ನಾವೇ ತೋಟನೂ ನೋಡ್ಕೊಂಡು ಇದು ನಮ್ದೇ ಒಂದು ಇದು ಇದು ಅದು ಒಂದು ಇದು ಒಂದು ಇದಾಗಿ ಮಾಡ್ತೀನಿ ಅಂತಂದ್ರೆ
ಇಲ್ಲ ಇಲ್ಲ, ಇವಾಗ ರೈತರು ಇರ್ತಾರೆ, ಸ್ವಂತ ಜಮೀನು ಇರುತ್ತೆ, ಅವರು ಓನಾಗಿ ಮಾಡಬೇಕು, ಅವ್ರ ಬಗ್ಗೆ.
ಅಂಥವ್ರು ಓನ್ ಆಗಿ ಸಾಕ್ತೀನಿ ಅಂತಂದ್ರೆ ಒಂದಷ್ಟು ಲಾಭ, ಒಂದಷ್ಟು ದುಡ್ಡು ನೋಡ್ಬೋದು ಅಷ್ಟೇ.
ಹಾಂ
ಅದನ್ ಬಿಟ್ಟು ಅದೇ ಈಗ ಬೆಂಗಳೂರು ಕಡೆಯಿಂದ ಬರೋರು ಮಾಡ್ತಾರಲ್ಲ, ಶೆಡ್ ಮಾಡಿ ಒಬ್ಬ ಲೇಬರ್ ಇಟ್ಟು 10,000ಕ್ಕೆ ತಂದು 30,000ಕ್ಕೆ ಮಾರ್ಬಿಡ್ಬೋದು ಅಂತ, ಅದೆಲ್ಲ ತುಂಬಾ ಸುಳ್ಳು, ಕಷ್ಟ ಅಷ್ಟೇ.
ಹ್ಞೂ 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 ಕಷ್ಟ ಅಂದರೆ ಯಾವ ಥರ ಕಷ್ಟ ಆಗುತ್ತೆ? ಅಂದರೆ ಲಾಸ್ ಆಗುತ್ತೆ ಅಂತನಾ ಅಥವಾ ಯಾವ ಥರ ಖರ್ಚು ಜಾಸ್ತಿ ಬರುತ್ತೆ ಅಂತನಾ?
ಲಾಸ್ ಆಗಲ್ಲ, ಲಾಸ್ ಆಗಲ್ಲ, ಲಾಸ್ ಆಗಲ್ಲ. ಮರೀದ್ ಯಾವತ್ತೂ ಲಾಸ್ ಆಗಲ್ಲ, ಖರ್ಚು ಜಾಸ್ತಿ ಬರುತ್ತೆ, ಲಾಭಾಂಶ ಕಡಿಮೆ ಅಷ್ಟೇ ನಾನು ಹೇಳ್ತಾ ಇರೋದು.
ಓಕೆ
ಲಾಸ್ ಅಂತೂ ಯಾವುದೇ ಕಾರಣಕ್ಕಾಗಲ್ಲ.
ಓಕೆ ಓಕೆ.
ಅದನ್ ಬಿಟ್ಟು ಈ ರೈತರು ತೋಟಕ್ಕೆ ಗೊಬ್ಬರ ಇದೆ, ಗೊಬ್ಬರನೂ ಆಗುತ್ತೆ, ಒಂದಷ್ಟು ಬರೋದು ಲಾಭನೂ ಬರುತ್ತೆ ಅಂತ ಮಾಡೋದಾದ್ರೆ ಒಳ್ಳೆ ಬಿಸ್ನೆಸ್ ಅಷ್ಟೇನೆ.
ಹ್ಞೂ ನೀವು ಇದ್ರ ಜೊತೆ ಯಾವ ಕೃಷಿ ಮಾಡ್ತಾ ಇದ್ದೀರಾ
ಇದ್ರ ಜೊತೆ ನಮ್ಮ ತೋಟ ಮಾಮೂಲಿ ತೋಟಗಾರಿಕೆ, ಅಡಿಕೆ ತೋಟ, ತೆಂಗಿನ ತೋಟ
ಬಿಟ್ಟರೆ?
ಬಿಟ್ರೆ ಅಷ್ಟೇ, ಅದೇ ನಮ್ದು ಮೇಯ್ನು. ಅದನ್ನ ಬಿಟ್ರೆ ಏನಿದ್ರೆ ರಾಗಿ ಭತ್ತ ಮಾಮೂಲಿ ಬೆಳ್ಕೊಳ್ಳೋದು ಬೆಳ್ಕೋತೀವಿ ಅಷ್ಟೇನೆ.
ಈ ಟಗರು ಸಾಕಾಣಿಕೆದು ಕಾಯಿಲೆಗಳು ಯಾವ್ಯಾವ ಥರ ಬರುತ್ತೆ ಮತ್ತು ಇದನ್ನ ಯಾವ ಥರ ಮಾರ್ಕೆಟಿಂಗ್ ಮಾಡಿ ಸೇಲ್ ಮಾಡ್ತೀರಾ? ಇದು ಫ್ಯಾಟ್ನಿಂಗ್ ಮಾಡ್ತೀರಾ ಅಥವಾ ಬ್ರೀಡಿಂಗ್ಗೆ ಪರ್ಪಸ್ಗೆ ಮಾಡ್ತಾ ಇದ್ದೀರಾ? ಯಾವ ಥರ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ತಿಳ್ಕೊಂಡು ಕೊಡಿ.
ಒಂದು ಬರೀ ಇದೇ ಟಗರದೇ ಫ್ಯಾಟ್ನಿಂಗೇ ಮಾಡ್ತೀನಿ ಅಂತಂದ್ರೆ ತುಂಬಾ ಚೆನ್ನಾಗಿ ಮಾಡ್ಬೋದು. ನೀವು 10,000 ರೂಪಾಯಿಗೆ ಬರೀ ತಂದ್ರೂ 30,000ಕ್ಕೂ ಮಾರ್ಬೋದು, 40,000ಕ್ಕೂ ಮಾರ್ಬೋದು, ಆ ರೇಂಜಿಗೆ ಮಾಡ್ಬೋದು. ಬಟ್ ಏನಂದ್ರೆ ಇವಾಗ ನಾವು ಎಲ್ಲಾನು ಮಾಡೋದ್ರಿಂದ ಈ ಅಡಿಕೆನೂ ನೋಡ್ಬೇಕು, ತೆಂಗು ನೋಡ್ಬೇಕು, ಉಳೋದು ನಾವೇ, ಮಾಡೋದು ನಾವೇ, ಎಲ್ಲಾ ಕೆಲಸನೂ ನಾವೇ ಮಾಡೋದ್ರಿಂದ ಸ್ವಲ್ಪ ಈ ಕಡೆ ಕಾನ್ಸಂಟ್ರೇಷನ್ ಕಡಿಮೆ.
ಓಕೆ. ಹ್ಞೂ ಹ್ಞೂ
ಹಂಗಂತ ಚೆನ್ನಾಗಿ ಸಾಕಲ್ಲ ಅಂತಲ್ಲ, ಚೆನ್ನಾಗಿ ಸಾಕ್ತಿವಿ. ಬಟ್ ಏನಂದ್ರೆ ಕೆಲವೊಬ್ರು ಆ ಕಡೆ ಮಾಡ್ತಾರೆ, ಬರೀ ಟಗರು ಬಿಸ್ನೆಸ್ನೇ ಮಾಡ್ತಾರೆ, ಟಗರು ಸಾಕೋದು ಮಾರೋದೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ತುಂಬಾ ಚೆನ್ನಾಗಿ ಒಳ್ಳೊಳ್ಳೆ ಕ್ವಾಲಿಟಿ ಮರಿಗಳು ತಂದು ಒಳ್ಳೊಳ್ಳೆ ಕ್ವಾಲಿಟಿ ಚೆನ್ನಾಗಿ ಬೆಳೆಸಿ ಒಳ್ಳೆ ದುಡ್ಡು ಮಾರ್ತಾರೆ, ಒಳ್ಳೆ ಲಾಭನೂ ಇದೆ.
ಹ್ಞೂ ಓಕೆ.
ಬಟ್ ಇಲ್ಲೇನಂತಂದ್ರೆ ನಮಗೂ ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ಸ್ವಲ್ಪ ಮರಿ ಸೆಲೆಕ್ಷನ್ ಅಲ್ಲಿ ಇಡುತ್ತೀವಿ.
ಹ್ಞೂ ಹ್ಞೂ
ಈಗ ಮರಿ ಒಂದು ಲಾಟ್ ತಗೊಂಡ್ರೆ ಒಂದು 30-40 ಮರಿನಲ್ಲಿ ಒಂದು ಎರಡು ಮರಿ ಡ್ಯಾಮೇಜ್ ಬಂದ್ಬಿಡ್ತವೆ, ಕಾಲು ಹೋಗ್ಬಿಡ್ತವೆ, ಶಾರ್ಟ್ ಬಂದ್ಬಿಡ್ತವೆ.
ಹ್ಞೂ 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 ಅದನ್ನೆಲ್ಲ ಯಾವ ಥರ ಚೆಕ್ ಮಾಡಬೇಕು ನಮ್ಮ ರೈತರು ಸ್ವಲ್ಪ?
ಏನೇ ಚೆಕ್ ಮಾಡಿದ್ರು ಅದನ್ನ ಅಲ್ಲಿ ಸಂತೆನಲ್ಲಿ ಹುಡ್ಕೋ ತುಂಬಾ ಕಷ್ಟ, ತುಂಬಾ ಕಷ್ಟ.
ಹ್ಞೂ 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 ಅಂದರೆ ಅಲ್ಲಿ ಮೋಸ ಮಾಡೋದು ಮಾಡೇ ಮಾಡ್ಬಿಡ್ತಾರೆ ಅಂತ ಹೇಳ್ತೀರಾ?
ಯಾಕಂತಂದ್ರೆ ಮೋಸ ಅಂತಲ್ಲ, ಅಲ್ಲಿ ಈಗ ಲಾಟ್ ಇರುತ್ತೆ, ನಿಂತಿರುತ್ತೆ, ನಾವೆಲ್ಲಾನು ಒಂದೊಂದನೇ ಒಂದೊಂದನೇ ತೆಗೆದು ನೋಡೋದಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಬೈ ಡಿಫಾಲ್ಟ್ ಅಲ್ಲಿ ಚೆನ್ನಾಗಿರ್ತವೆ, ಇಲ್ಲಿ ಬಂದ್ಮೇಲೆ ಅದು ಸ್ವಲ್ಪ ಕಾಲು ಚಟ್ಟ ಆಗುತ್ತೆ, ಗರ್ಸ್ ಚಟ್ಟ ಆಗುತ್ತೆ, ಕೊಂಬುರ್ದಾಗುತ್ತೆ, ಈ ಥರ ಎಲ್ಲ ಆಗ್ತದೆ.
ಹ್ಞೂ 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 ಹ್ಞೂ
ಅದೇನು ಮಾಡೋದಕ್ಕಾಗಲ್ಲ. ಒಂದು ಏನ್ ಮಾಡುತ್ತೆ, ಒಂದೋ ಎರಡೋ ಮರಿ ಹೋಗ್ಬಿಡುತ್ತೆ ಬ್ಯಾಚಲ್ಲಿ ತಂದಾಗ, ಆ ಥರ ಡ್ಯಾಮೇಜ್ ಇರೋದು.
ಓಕೆ ಓಕೆ.
ಅದಾದ್ಮೇಲೆ ಕಾಯಿಲೆಗಳು ಈಗ ತಂದಿದ ತಕ್ಷಣ ನಾವು ET ಮಾಡ್ತೀವಿ, HS ಮಾಡ್ತೀವಿ, PPR ಮಾಡ್ತೀವಿ, ಈ ಥರ ಎಲ್ಲ ಮಾಡ್ಕೋತೀವಿ ವ್ಯಾಕ್ಸಿನೇಷನ್ಸ್ನ.
ಹ್ಞೂ, ಯಾವ್ಯಾವ ಕಾಯಿಲೆ ಬರುತ್ತೆ? ವ್ಯಾಕ್ಸಿನೇಷನ್. ಓಕೆ.
ಅದಾದ್ಮೇಲೆ ಈ ಮಳೆಗಾಲಕ್ಕೆ ಗೆರಸ್ಲು ಜಾಸ್ತಿ ಬರುತ್ತೆ, ಬ್ಲೂ ಟಂಗ್ ಬರುತ್ತೆ,
ಹ್ಞೂ
ಅದೆಲ್ಲ ವ್ಯಾಕ್ಸಿನೇಷನ್ ಮಾಡ್ಕೋಬೇಕು.
ಹ್ಞೂ
ಕೆಲವೊಬ್ರು ಏನಾಗುತ್ತೆ, ಮಾಡೋದು ಡಿಲೇ ಆದಾಗ ಅಥವಾ ಮಾಡದೇ ಇದ್ದಾಗ ಅಥವಾ ತಂದಾಗ ಇಲ್ಲಿ ಕ್ಲೈಮೇಟ್ ಚೇಂಜ್ ಆದಾಗ ಈ ಥರ ಎಲ್ಲ ಅವಕ್ಕೆ ಹೆಲ್ತ್ ಇಶ್ಯೂಸ್ಗಳು ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಅದನ್ನೆಲ್ಲ ಸಸ್ಟೈನ್ ಆಗಿ ಅದರಿಂದ ಎಲ್ಲಾನು ನಾವು ಸಸ್ಟೈನ್ ಆಗಿ ಲಾಭ ನೋಡಬೇಕು ಅನ್ನೋದು ತುಂಬಾ ಈಸಿ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಜನಗಳು 10,000ಕ್ಕೆ ತಂದ್ರು 30,000ಕ್ಕೆ ಮಾರ್ಬಿಟ್ರು, 10,000ಕ್ಕೆ ತಂದ್ರು 25,000ಕ್ಕೆ ಮಾರ್ಬಿಟ್ರು, ಈ ತರ ಕ್ಯಾಲ್ಕುಲೇಷನ್ಸ್ ಹಾಕ್ಬಿಡ್ತಾರೆ ಮೈಂಡಲ್ಲಿ.
ಹ್ಞೂ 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 ಹ್ಞೂ
ಹಂಗ ಆಗಲ್ಲ ಇದು ಅಂತ ನಾನು ಹೇಳ್ತಾ ಇರೋದು. ಡೇ ಅಂಡ್ ನೈಟ್ ಕೆಲಸ ಮಾಡಬೇಕು, ಅದ್ರಲ್ಲಿ ಕಾನ್ಸಂಟ್ರೇಷನ್ ಇರಬೇಕು, ಅವಾಗ ನಿಮ್ಗೆ 1 ರೂಪಾಯಿ ಹುಟ್ಟುತ್ತೆ ಹೊರತು ಇವಾಗ 10,000ಕ್ಕೆ ತಂದಿದ್ದ ನೋಡಿ 35,000ಕ್ಕೆ ಮಾರ್ದ, 25,000ಕ್ಕೆ ಮಾರ್ದ ಅನ್ನೋಷ್ಟು ಸುಲಭ ಅಲ್ಲ ಅಂತ.
ಹ್ಞೂ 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 ಒಟ್ಟಿನಲ್ಲಿ ಶ್ರಮ ಪಡಬೇಕು, ಶ್ರಮ ಪಟ್ಟರೆ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಪ್ರತಿಫಲ ಇದೆ, ಲಾಸ್ ಇಲ್ಲ, ಲಾಭಾಂಶ ಸ್ವಲ್ಪ ಸ್ವಲ್ಪ ಕಡಿಮೆ ಇವಾಗ.
ಹ್ಞೂ
ಅವಾಗಿಗೆ ಕಂಪೇರ್ ಮಾಡಿದ್ರೆ, 5-6 ವರ್ಷಕ್ಕೆ ಹಿಂದೆ ಕಂಪೇರ್ ಮಾಡಿದ್ರೆ ಇವಾಗ ಲಾಭಾಂಶ ಬರೋದು ಸ್ವಲ್ಪ ಕಡಿಮೆ.
ಅಂದರೆ 2020ರಿಂದ ಆಚೆಗೆ ಕಂಪೇರ್ ಮಾಡಿದ್ರೆ ಇವಾಗ ಕಾಂಪಿಟೇಷನ್ ಜಾಸ್ತಿ ಇರ್ಬೋದು ಅಂತ.
ಅದು ಇತ್ತೀಚೆಗಂತೂ ಇನ್ನೂ ಜಾಸ್ತಿ ಆಗೋಗಿದೆ, ಮರಿ ಸಾಕೋರ ಕಾಂಪಿಟೇಷನ್ ಜಾಸ್ತಿ ಆಗೋಗಿದೆ, ಆ ಮರಿಗಳ ಡಿಮ್ಯಾಂಡ್,
ಓಕೆ. ಅಂದರೆ ತೋಟ ಇರೋರು ಸಾಕಿದ್ರೆ ಅದು ಕುರಿ ಗೊಬ್ಬರ, ತೋಟಕ್ಕೆ ಗೊಬ್ಬರ.
ಒಳ್ಳೆ ಒಳ್ಳೆ ಗೊಬ್ಬರ ಸಿಗ್ತದೆ, ಬಂದಷ್ಟು ಬಂದಷ್ಟು ಲಾಭನೂ ಸಿಗುತ್ತೆ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ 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 ಓಕೆ, ಇದನ್ನ ಮಾರ್ಕೆಟಿಂಗ್ ಯಾವ ಥರ ಮಾಡ್ತಾ ಇದ್ದೀರಾ?
ಮಾರ್ಕೆಟಿಂಗ್ ಏನಿಲ್ಲ, ನಮ್ಮಲ್ಲಿ ಇಲ್ಲೇ ಬರ್ತಾರೆ,
ಹ್ಞೂ, ಯಾರು ಕೊಡ್ತೀರಾ? ಅದು ಬಕ್ರೀದ್ ಪರ್ಪಸ್ಗೆಲ್ಲ ಸಾಕ್ತಾ ಇರೋದು ಇದು?
ಬಕ್ರೀದ್ ಪರ್ಪಸ್ ಏನೇ ಇಲ್ಲೇ ಬರ್ತಾರೆ, ತಗೊಂಡೋಗ್ತಾರೆ.
ಓಕೆ.
ಯಾವತ್ತು ನಮ್ಗೇನು ಮಾರ್ಕೆಟಿಂಗ್ ತೊಂದರೆ ಆಗಿಲ್ಲ.
ಹ್ಞೂ
ಮಾರೋ ಟೈಮಲ್ಲಿ ಸ್ವಲ್ಪ ಅಂದ್ರೆ ಮಾರ್ಕೆಟ್ ಏನೇ ವಯಸ್ಸು ವರ್ಷ ಡಿಮ್ಯಾಂಡ್ ಹೆಚ್ಚು ಕಡಿಮೆ ಆದ್ರೂ ನಮ್ಮ ಮರಿಗಳು ಚೆನ್ನಾಗಿತ್ತು ಅಂದ್ರೆ ಮೂವ್ ಆಗೋಗ್ಬಿಡುತ್ತೆ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ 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 ಯಾವ ಥರ ಮರಿನ ಸೆಲೆಕ್ಟ್ ಮಾಡ್ಕೋಬೇಕು? ಇವಾಗ ರೈತರು ಹೊಸದಾಗಿ ಸಾಕೋಕೆ ಪ್ಲಾನ್ ಇರ್ತದೆ, ಇವಾಗ ಮರಿ ಸೆಲೆಕ್ಷನ್ಗೆ ಅವ್ರಿಗೆ ಐಡಿಯಾ ಇರಲ್ಲ. ನಿಮ್ಮ ಪ್ರಕಾರ, ನಿಮ್ಮ ಅನುಭವದ ಪ್ರಕಾರ ನೀವು ಒಂದು 5 ವರ್ಷದಿಂದ ಸಾಕ್ತಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ಸರ್ ನೀವು?
ಆಯ್ತು, ಒಂದು 6-7 ವರ್ಷ ಮೇಲಾಯ್ತು ಇಲ್ಲಿಗೆ.
ಓಕೆ, 6 ವರ್ಷದಿಂದ ಸಾಕ್ತಾ ಇದ್ದೀರಾ. ಇವಾಗ ಹೊಸದಾಗಿ ರೈತರು ಬಂದು ಅವರು ಹೊಸದಾಗಿ ಟಗರು ಶೆಡ್ ಮಾಡಿ ಸಾಕಬೇಕು ಅಂತ ಅನ್ಕೊಂಡಿರೋರಿಗೆ ಮರಿ ಸೆಲೆಕ್ಷನ್ ಯಾವ ಥರ ಮಾಡಬೇಕು ಅದ್ರ ಬಗ್ಗೆ ಸ್ವಲ್ಪ ತಿಳ್ಸ್ಕೊಂಡು ಕೊಡಿ ನಮ್ಮ ವೀಕ್ಷಕರಿಗೆ.
ಒಂದು ಹೊಸ್ದಾಗಿ ಸಾಕ್ತೀನಿ ಅಂತ ಅನ್ನೋರ್ಗೆ ನೀವು ಕೃಷಿನಲ್ಲೇ ಇದ್ರೆ ಇದು ಹೆಲ್ಪ್ ಆಗುತ್ತೆ, ಸಾಕಿ.
ಹ್ಞೂ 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 ಓಕೆ,
ಬರೀ ಇದನ್ನ ಮಾತ್ರ ಮಾಡ್ತೀನಿ ಅಂತ ಬರಬೇಡಿ,
ಇದನ್ನ ಮಾಡ್ಕೊಂಡು ಸರ್ವೆ ಮಾಡ್ತೀನಿ ಅಂದರೆ
ಇದನ್ನ ಮಾತ್ರ ಮಾಡ್ತೀನಿ ಅಂತ ಬರಬೇಡಿ.
ಓಕೆ.
ಕೃಷಿನಲ್ಲೂ ಇದ್ದು ಇದನ್ನ ಮಾಡ್ತೀನಿ ಅಂತಂದ್ರೆ ಹೆಲ್ಪ್ ಆಗುತ್ತೆ ನಿಮಗೆ, ಮಾಡಿ ಅಷ್ಟೇನೆ.
ಹ್ಞೂ ಓಕೆ ಓಕೆ. ಮತ್ತೆ ಮರಿ ಸೆಲೆಕ್ಷನ್ ಯಾವ ಥರ ಮಾಡಬೇಕು?
ಮರಿ ಸೆಲೆಕ್ಷನ್ನು ಅಂತಂದ್ರೆ
ಹ್ಞೂ
ಇನ್ನೇನು ನಾವು ಉದ್ದ ನೋಡ್ತೀವಿ, ಕಾಲುದ್ದ, ಉದ್ದ ಇರೋದು, ಲೆಂತ್ ಇರೋದು, ಹೈಟ್ ಇರೋದು ನೋಡ್ತೀವಿ ಮರಿನ.
ಹ್ಞೂ ಹ್ಞೂ ಹ್ಞೂ
ಅದು ಫಸ್ಟ್ ಸೆಲೆಕ್ಷನ್ಗೆ ಇರೋಂಥ ಇದು ಕ್ರೈಟೀರಿಯಾ.
ಓಕೆ ಓಕೆ.
ಅದು ಬಿಟ್ಟರೆ ಕೊಂಬು, ಕೊಂಬಿದ್ರೇ ಒಳ್ಳೆ ಔಟ್ಲುಕ್ಕು.
ಹ್ಞೂ ಹ್ಞೂ ಅಂದರೆ ಬಕ್ರೀದ್ ಪರ್ಪಸ್ ಏನು ಮಾಡ್ತೀನಿ ಅಂದರೆ ಕೊಂಬಿರಬೇಕು ಅಂತ ಹೇಳ್ತಾ ಇದ್ದೀರಾ.
ಮರಿ ಎಷ್ಟೇ ಅವ್ರು ಕೊಡೋದೇ ಔಟ್ಲುಕ್ಕಿಗೆ.
ಓಕೆ
ಈ ಮಟನ್ ಎಷ್ಟು ಬರುತ್ತೆ, ಇದು ಎಷ್ಟು ವೆಯ್ಟ್ ಇದೆ, ಎಷ್ಟು ದಪ್ಪ ಇದೆ ಅನ್ನೋದನ್ನ ಯಾರು ನೋಡಲ್ಲ.
ಓಕೆ
ನೋಡೋದಕ್ಕೆ ಸೂಪರಾಗಿ ಕಾಣ್ಬೇಕು ಮರಿ ಫಸ್ಟು.
ಓಕೆ.
ನಮಗೆ ಆಗಲಿ ನೋಡೋದಕ್ಕೆ ಒಳ್ಳೆ ಹೈಟು ವೆಯ್ಟ್ ಇರಬೇಕು, ಒಳ್ಳೆ ಲುಕ್ ಇರಬೇಕು, ಒಳ್ಳೆ ಕಲರ್ ಇರಬೇಕು, ಕೊಂಬಿರಬೇಕು.
ಹ್ಞೂ
ಇದು ಸೆಲೆಕ್ಷನ್ಗೆ ಇನ್ನೇನಿಲ್ಲ, ಅದು ಮೊದಲನೇ ಕ್ರೈಟೀರಿಯಾ ಇದೇನೆ.
ಓಕೆ.
ಅದರಲ್ಲಿ ಸ್ವಲ್ಪ ನೋಡಿಕೊಂಡು ಎಲ್ಲ ಮಟ್ಟವಾಗಿರುವಂಥದ್ದು, ಕೈ ಕಾಲು ಮಟ್ಟವಾಗಿರುವಂಥದ್ದು, ಕೊಂಬು ಮಟ್ಟವಾಗಿರುವಂಥದ್ದು ಇದೆಲ್ಲ ನೋಡ್ಕೊಂಡು ತರಬೇಕು.
ಹ್ಞೂ
ಏನು ನೋಡ್ಕೊಂಡು ತಂದ್ರೂ ಒಂದು ಎರಡು ಹೆಚ್ಚು ಕಮ್ಮಿ ಆಗುತ್ತೆ, ಏನು ಮಾಡೋದಕ್ಕಾಗಲ್ಲ.
ಹ್ಞೂ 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 ಇವಾಗ ಟಗರು ಸಾಕಾಣಿಕೆ ಆಯಿತು, ಇವಾಗ ಬೇರೆ ಬೇರೆ ಏನೇನು ಕೃಷಿ ಮಾಡ್ತಿದ್ದೀರಾ ರವಿ ಅವರೇ?
ಮೇಯ್ನ್ ಇರೋದು ಅಡಿಕೆ ತೆಂಗು.
ಹ್ಞೂ
ಅಡಿಕೆ ತೆಂಗು ಜೊತೆಗೆ ಇವಾಗ ನನಗೊಂದು ಎಕ್ಸಾಟಿಕ್ ಫ್ರೂಟ್ಸು ಒಂದು 25-30 ಥರ ಎಲ್ಲ ಫ್ರೂಟ್ಸ್ನು ಒಂದೊಂದು ಗಿಡ ಮನೆಗೆ ಅಂತ ಹಾಕೋತೀನಿ ನನ್ನ ಓನ್ ಪರ್ಪಸ್ಗೆ.
ಯಾವ್ಯಾವ ಗಿಡ ಹಾಕಿದ್ದೀರಾ?
ಈಗ ಇಲ್ಲಿ ಒಂದು ಸ್ಟಾರ್ ಫ್ರೂಟ್ ಇದೆ, ಬಾರ್ಬಡೋಸ್ ಚೆರಿ ಇದೆ, water apple ಇದೆ, ಮಲೈ ಆಪಲ್ ಇದೆ, ಬಟರ್ ಫ್ರೂಟ್ ಇದೆ, ಸೀತಾಫಲ ಗೋಲ್ಡ್ ವೆರೈಟಿ ಇದೆ, ಒಂದು ಸಣ್ಣ ಆರೆಂಜ್ ಇದೆ, ಸಣ್ಣ ಟೈನಿ ಆರೆಂಜ್ ಬರುತ್ತಲ್ಲ, ಸಣ್ಣ ಆರೆಂಜು, ತುಂಬ ಸಣ್ಣ ಸೈಜ್ದು, ಅದೊಂದು ವೆರೈಟಿ ಆಫ್ ಆರೆಂಜ್, ಅದೊಂದು ಆರೆಂಜ್ ಇದೆ.
Okay ಓಕೆ okay okay
ಆಲ್ ಸ್ಪೈಸಸ್ ಇದೆ ಇಲ್ಲಿರೋದು.
ಓಕೆ
ಇಲ್ಲಿ ಬಿಟ್ಟರೆ ಇನ್ನು ಕೆಳಗೆ ನಾರ್ಮಲ್ ಆರೆಂಜ್ ಇದೆ, ಒಂದು ಚಕೋತ ಇದೆ, ಸ್ಮಾಲ್ ಸೈಜ್ ಬರುವಂಥ ಚಕೋತ, ಅಂಜೂರ ಇದೆ.
ಓಕೆ. ಹ್ಞೂ
ಯಾವ್ದು ಅದು ವಾಟರ್ ಆಪಲ್, ಅದು
ಇವಾಗ ಎಷ್ಟು ತೋಟ ಇದೆ, ತೋಟದಲ್ಲಿ ಏನೇನು ಬೆಳೆ ಬೆಳೆದಿದ್ದೀರಾ, ಇದೆಲ್ಲ ಯಾವ ಯಾವ ಥರ ಸಾವಯವ ಮಾಡ್ತಿದ್ದೀರಾ, ಯಾವ ಥರ ಮಾಡ್ತಾ ಇದ್ದೀರಾ ತೋಟಗಾರಿಕೆ ಬೆಳೆನ?
ಸಾವಯವನೇ, ಏನು ಕೆಮಿಕಲ್ ಯೂಸ್ ಮಾಡಲ್ಲ ಜಾಸ್ತಿ.
ಹ್ಞೂ ಓಕೆ.
ಅದೇ ಇದೆಲ್ಲ ಒಂದಷ್ಟು ಹಣ್ಣಿನ ಗಿಡಗಳಷ್ಟೇ.
ಹಣ್ಣಿನ ಗಿಡ ಎಷ್ಟು ಹಣ್ಣಿನ ಗಿಡ ಇದೆ, ಮತ್ತು ಇದು ತೋಟಗಾರಿಕೆಯಲ್ಲಿ ಯಾವ್ಯಾವ ಬೆಳೆ ಇದೆ ಮತ್ತು ಅಡಿಕೆ ತೆಂಗು ಎಷ್ಟಿದೆ, ಅದ್ರ ಬಗ್ಗೆ ನಮ್ಮ ರೈತರಿಗೆ ಮಾಹಿತಿ ತಿಳಿಸ್ಕೊಡಿ.
ಅಡಿಕೆ ಇವಾಗ 1700 ಇದೆ.
1700 ಇದೆಯಾ? ಫಲ ಬಿಡ್ತಾ ಇದೆಯಲ್ಲ?
ಫಲ ಇಲ್ಲ, ಫಲ ಬಿಡ್ತಾ ಇರೋದು ಒಂದು 500-600 ಇದೆ ಅಷ್ಟೇ.
ಓಕೆ
ಇನ್ನು ಇವಾಗ ಫಲ ಹೊರಟಿರೋದೆಲ್ಲ ಸೇರಿ 1700 ಇದೆ.
ಓಕೆ. ತೆಂಗು
ತೆಂಗು ಐತೆ, ಒಂದು 350 ಐತೆ ತೆಂಗು.
ಟೋಟಲ್ ಎಷ್ಟು ಜಮೀನಿದೆ ಸರ್ ನಿಮ್ಮದು?
ಜಮೀನು 15 ಎಕರೆ.
15 ಎಕರೆ ಇದೆಯಾ?
12ರಿಂದ ಒಂದು 15 ಎಕರೆ ಬರುತ್ತೆ.
ಎಲ್ಲನೂ ತೋಟಗಾರಿಕೆ ಮಾಡಿದ್ದೀರಾ? ಸ್ವಲ್ಪ ಗದ್ದೆ ಜಮೀನು ಬಿಟ್ಕೊಂಡಿದ್ದೀರಾ?
ಕಡಿಮೆ, ಒಂದು 3 ಎಕರೆ ಬಿಟ್ಟಿದ್ದೀವಿ ಅಷ್ಟೇ. ಇದೆಲ್ಲ ತೋಟಗಾರಿಕೆನೆ.
ಎಲ್ಲ ತೋಟಗಾರಿಕೆನೇ. ಬಾಳೆ ಎಷ್ಟು ಹಾಕಿದ್ದೀರಾ? ಬಾಳೆನೂ ಇದೆಯಲ್ಲ?
ಬಾಳೆ ಇದೆಲ್ಲ ಮನೆಗೆ ಯೂಸ್ಗೆ ಅಂತ ಹಾಕೊಂಡಿರೋದಷ್ಟೇ ತೋಟದಲ್ಲಿ.
ಓಕೆ,
ಇನ್ಯಾವುದನ್ನು ಕಮರ್ಷಿಯಲ್ ಆಗಿ ಏನು ಬಾಳೆ ಎಲ್ಲ ಹಾಕಿಲ್ಲ,
ಅಂದರೆ ಮನೆ ಪರ್ಪಸ್ಗೆ ಮಾತ್ರ ಬಾಳೆ ಹಾಕೊಂಡಿದ್ದೀರಾ, ಇನ್ನೆಲ್ಲ ಪೂರ್ತಿ ಇದು ಆಲ್ ಸ್ಪೈಸಸ್ಸಾ?
ಮನೆ ಪರ್ಪಸ್ಸಿಗೆ ಅಷ್ಟೇ. ಇದು ಆಲ್ ಸ್ಪೈಸಸ್, ಇದು ಆಲ್ ಸ್ಪೈಸಸ್ಸು, ಮಸಾಲೆ ಎಲೆ.
ಓಕೆ, ಮಸಾಲೆ ಎಲೆ.
ಅದನ್ನು ಕಿತ್ತು ಸ್ಮೆಲ್ ಮಾಡಿದ್ರೆ ನಿಮಗೆ ಚಕ್ಕೆ ಲವಂಗ ಸ್ಮೆಲ್ ಬರುತ್ತೆ.
ಹ್ಞೂ.
ಅದನ್ನು ಯೂಸ್ ಮಾಡ್ಬೋದು ಮಸಾಲೆ ಐಟಮ್ಗೆಲ್ಲ.
ಇದು ಸೀತಾಫಲ, ಇದು ಸೀತಾಫಲ ಅಲ್ವಾ? ಇದು ಸೀತಾಫಲ ಅಲ್ವಾ?
ಸೀತಾಫಲ ಇದು ಗೋಲ್ಡ್ ವೆರೈಟಿ.
ಗೋಲ್ಡ್ ವೆರೈಟಿ ಸೀತಾಫಲನಾ? ಓಕೆ, ಅದು ಅದೇ ದೊಡ್ಡ ಮರ.
ಅಂದರೆ ಸ್ವಲ್ಪ ಗೋಲ್ಡಿಶ್ ಆಗಿ ಬರುತ್ತೆ. ಈ ನಾರ್ಮಲ್ ಸೀತಾಫಲ ಎಲ್ಲ ಗ್ರೀನ್ ಬರುತ್ತಲ್ಲ, ಇದು ಸ್ವಲ್ಪ ಗೋಲ್ಡಿಶ್ ಬರುತ್ತೆ ಅಷ್ಟೇ.
ಓಕೆ.
ಪಲ್ಪ್ ಜಾಸ್ತಿ ಬರಲ್ಲ, ಒಳ್ಳೆ ಸ್ವೀಟ್ ಇರುತ್ತೆ, ಸಕ್ಕ ಸ್ವೀಟ್ ಇರುತ್ತೆ.
ಹ್ಞೂ. ಓಕೆ, ಇದ್ಯಾವುದು ಮರ? ದೊಡ್ಡ ಮರ ಇಲ್ಲ, ಬಟರ್ ಫ್ರೂಟಾ ಇದು?
ಬಟರ್ ಫ್ರೂಟು. ಬಟರ್ ಫ್ರೂಟು
ಇಷ್ಟು ದೊಡ್ಡ ಆಗುತ್ತಾ ಮರ ಬಟರ್ ಫ್ರೂಟ್ ಇದು?
ಆಗಿದೆ ಅದು. ಇದು ಬಹುಶಃ ಇದು ಇದಿಲ್ಲ, ಅದು ಗ್ರಾಫ್ಟೆಡ್ ಇಲ್ಲ ಅನ್ಸುತ್ತೆ.
ಓಕೆ, ಅಂದರೆ ಬೀಜದ್ದಾ? ಓಕೆ,
ಸೊ ಇರಬೇಕು.
ಇದು ಯಾವುದು ಸರ್ ಮೇವಿದು?
ಇದು ಎಡ್ಜುಲೂಸನ್ನು ಅವಾಗ ಕುರಿಗೆ ಅಂತ ತಂದು ಹಾಕಿದ್ವಿ.
ಹ್ಞೂ.
ಇವಾಗ ಎಲ್ಲೆಲ್ಲಿ ಬೇಕಲ್ಲಲ್ಲೇ ತೋಟದಲ್ಲೆಲ್ಲ ಉಟ್ಕೊಂಡಿದೆ ಅಷ್ಟೇನೆ.
ಓಕೆ, ಇದನ್ನ ಎಡ್ಸ್ ಲೂಸ್ ಅಂದರೆ ಕುದುರೆ ಮೆತೆನಾ ಬೇಲಿ ಮೆತೆನಾ? ಬೇಲಿ ಮೆತೆ ಅಂತಾರೆ ಅದಕ್ಕೆ.
ಬೇಲಿ ಮೆಂತ್ಯ, ಬೇಲಿ ಮೆಂತ್ಯ, ಬೇಲಿ ಮೆಂತ್ಯ.
ಓಕೆ, ಇದು ಇದ್ಯಾವ ಸರ್ ಹಣ್ಣಿದು?
ಇದು ಚೆರಿ, ಬಾರ್ಬಡೋಸ್ ಚೆರಿ ಅಂತ. ಇದು ಬೇರೆ ವೆರೈಟಿ, ಸ್ವೀಟ್ ಚೆರಿ ಅಲ್ಲ ಇದು. ಬಾರ್ಬಡೋಸ್ ಚೆರಿ ಅಂತ ಹುಳಿ ಬರುತ್ತೆ.
ಓಕೆ, ಹುಳಿ ಬರುತ್ತಾ ಇದು? ಓಕೆ, ಇದು ಹಣ್ಣಾಗಿದೆಯಲ್ಲ
ಹಾ, ಹಣ್ಣಾಗಿದೆ.
ಅಂತ ಹೇಳು.
ನಿಂಬೆ ಗಿಡ ಇದು.
ಹ್ಞೂ, ಸ್ಟಾರ್ ಫ್ರೂಟ್ಸಾ ಇದು?
ಇದು ಸ್ಟಾರ್ ಫ್ರೂಟು. ಹಾ, ಜನಕ್ಕೆಲ್ಲ ಗೊತ್ತಿರುತ್ತೆ, ಜನರಲಿ ಇದನ್ನೆಲ್ಲ ರೋಡ್ ಸೈಡಲ್ಲಿ ಮಾರ್ತಾರೆ.
Okay, star fruits.
Star fruit ಅದು.
ಇದನ್ನ ಕೊಬ್ಬರಿನ ನೀವು ತೆಂಗಿನಕಾಯಿನ ಏನು ಮಾರ್ತೀರಾ ಅಥವಾ ಕೊಬ್ಬರಿ ಗಿಬ್ರಿಗೆ ಶೆಡ್ ಮಾಡಿ ಹಾಕ್ತೀರಾ?
ಕೊಬ್ಬರಿಗೆನೆ, ಕೊಬ್ಬರಿಗೆನೆ, ಎಲ್ಲ ಕೊಬ್ಬರಿಗೆನೆ.
ಎಲ್ಲ ಕೊಬ್ಬರಿಗೆ ಮಾಡ್ತೀರಾ? ಅಡಿಕೆನ ನೀವೇ ಸ್ವಂತ ಓನಾಗಿ ಮಾಡಿದ್ದೀರಾ ಅಥವಾ ಚೀಣಿ ಗಿಣಿ ಕೊಡ್ತೀರಾ?
ಇಲ್ಲ ಇಲ್ಲ, ಚೇಣಿ ಚೇಣಿ.
ಚೇಣಿ ಕೊಟ್ಬಿಡ್ತೀರಾ?
ಹೌದು.
ವರ್ಷಕ್ಕೆ ಎಷ್ಟು ಕೊಡ್ತಾ ಇದ್ದೀರಾ? ಅದು ಯಾವ ಥರ?
ಇವಾಗ ಮರ 700 ರೂಪಾಯಿ 800 ರೂಪಾಯಿ ಲೆಕ್ಕ ಅಷ್ಟೇನೆ.
ಓಕೆ.
1000 ರೂಪಾಯಿ ಲೆಕ್ಕ ಹೋಗ್ಬೇಕು ಲೆಕ್ಕಾಚಾರವಾಗಿ.
ಹ್ಞೂ ಹ್ಞೂ. ಬೋರ್ವೆಲ್ ಎಷ್ಟಿದೆ ನಿಮ್ಮದು?
ಒಂದೇ ಬೋರು
ಒಂದೇ 13 ಎಕರೆನೂ ಒಂದೇ ಬೋರ್ವೆಲ್ ಮೇಂಟೈನ್ ಮಾಡ್ತಿದ್ದೀರಾ?
ರನ್ನಿಂಗ್ ಇರೋದು, ಒಂದೇ ಬೋರು.
ಒಂದೇ ಬೋರ್ವೆಲ್ ಎಲ್ಲ ಕಡೆ ಮೇಂಟೈನ್ ಮಾಡ್ತಿದ್ದೀರಾ? ಅಂದರೆ ನೀರು ಚೆನ್ನಾಗಿ ಬರ್ತಾ ಇದೆಯಾ ಅಥವಾ ಯಾವ ಥರ?
ನೀರು ಚೆನ್ನಾಗಿದೆ, ನೀರು ಚೆನ್ನಾಗಿದೆ.
ಓಕೆ,
ಮಳೆಗಾಲದಲ್ಲೇ ನೀರು ನೀಡಿಲ್ವಲ್ಲ ಜಾಸ್ತಿ.
ಈ ಅಡಿಕೆ ಸಸಿಗಳು ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಇಷ್ಟು ಚೆನ್ನಾಗಿ ಫಲ ಬಿಡ್ತಿದೆಯಲ್ಲ, ಏನೇನು ಗೊಬ್ಬರ ಹಾಕ್ತೀರಾ ಇದಕ್ಕೆ?
ಮಾಮೂಲಿ ತಿಪ್ಪೆ ಗೊಬ್ಬರನೇ, ಕುರಿ ಗೊಬ್ಬರನೇನೆ.
ಹಾಂ
ಜೊತೆಗೆ ಇದು ಕೋಳಿ ಶೆಡ್ ಇತ್ತಲ್ಲ, ಕೋಳಿಗಳು ಹಂಗೆ ತೋಟದಲ್ಲೆಲ್ಲ ಮೇಯ್ಕೊಂಡಿರ್ಲಿ ಅಂತ ಅಂದ್ಬಿಟ್ಟು ಕೋಳಿಗಳು ಬಿಟ್ಬಿಟ್ಟಿದ್ದೀವಿ.
ಹಾಂ.
ಸೊ ಕೋಳಿಗಳದ್ದು ಕೋಳಿಗಳಿತ್ತು ಒಂದು 200 ಎಲ್ಲ ನಾಟಿ ಕೋಳಿ ಪ್ಯೂರು ಮಾರಾಯ್ತು.
ಓಕೆ, ಕೋಳಿ ಎಷ್ಟಿದೆ ಇವಾಗ? ಓಕೆ.
ಇವಾಗ ಒಂದು 30 ಇದೆ ಅಷ್ಟೇ.
ಓಕೆ, ಇವಾಗ ಇದು ಜಸ್ಟ್ ಮನೆಗೆ ಪರ್ಪಸ್ ಮಾಡ್ಕೊಂಡಿದ್ದೀರಾ?
ಮನೆ ಮನೆ ಪರ್ಪಸ್ಗೆನೆ, ಬೇಕಂದವ್ರಿಗೆ ಮಾರ್ತೀವಿ ಅಷ್ಟೇ ಬೇಕಾದಾಗ.
ಹಾಂ ಹಾಂ. ಓಕೆ ಡಿ ರವಿ ಅವರೇ, ಇಷ್ಟೊತ್ತು ನಮ್ಮ ಜೊತೆ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you, thank you.
Thank you, thank you ವೀಕ್ಷಕರೇ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು, ಬಾಯ್.